ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. Friends, ಇವತ್ತಿನ ವಿಡಿಯೋ ಏನಂದರೆ simple makeup look without foundation ಉಪಯೋಗಿಸಿದ್ರೇ ಹೇಗೆ ಸಿಂಪಲ್ ಮೇಕಪ್ ಲುಕ್ನ ಈ ರೀತಿಯಾಗಿ ಕ್ರಿಯೇಟ್ ಮಾಡೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಹಾಗೆಯೇ ಈ ವಿಡಿಯೋದಲ್ಲಿ ಫೌಂಡೇಶನ್ನ ಉಪಯೋಗಿಸ್ಕೊಂಡಿಲ್ಲ, ಓನ್ಲಿ ಕನ್ಸಿಲರ್ನ ಉಪಯೋಗಿಸ್ಕೊಂಡು ಸಿಂಪಲಾಗಿ ಮನೇಲೇ ನಮ್ಮ ಹತ್ರ ಡೈಲಿ ಯೂಸ್ ಮಾಡೋವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು, ಅಂದರೆ ಕಾಂಪ್ಯಾಕ್ಟ್ ಇಲ್ದಿರ ಮಾಮೂಲಿ ಪೌಡ್ರು ಡೈಲಿ ಯೂಸ್ ಮಾಡ್ತೀವಲ್ಲ, ಆ ರೀತಿ ಪೌಡ್ರು ಯೂಸ್ ಮಾಡಿಕೊಂಡು, ಹಾಗೆಯೇ ಕಾಜಲ್, ಐಲೈನರ್ ಆ ಥರ ಉಪಯೋಗಿಸ್ಕೊಂಡು ಈ ಥರ ಒಂದು ಲುಕ್ನ ಕ್ರಿಯೇಟ್ ಮಾಡಿದ್ದೀನಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು, ಇದು simple makeup look ಆಗಿರುತ್ತೆ. ಸೊ ನೀವು ಪಾರ್ಟಿಗಾದರೂ ಮಾಡ್ಕೊಬೋದು, ಹಾಗೆಯೇ ಪಾರ್ಟಿಗಾದರೂ ಸಿಂಪಲಾಗಿ ಎಲ್ಲಾದರೂ ಹೋಗಬೇಕು ಅಂದರೆ, ದೇವಸ್ಥಾನಕ್ಕಾಗಲಿ ಎಲ್ಲಾದರೂ, ಇಲ್ಲ ಕಾಲೇಜಿಗೆ ಹೋಗಬೇಕಾದ್ರೂ ಆಗಲಿ, ಸ್ವಲ್ಪ ಲಿಪ್ಸ್ಟಿಕ್ ಕಡಿಮೆ ಮಾಡಿಕೊಂಡು ಮಾಡ್ಕೊಬೋದು. ಸೊ ನೋಡಿ, ಇದೊಂದು simple makeup look ಆಗಿರುತ್ತೆ. ಈಸಿಯಾಗಿ ಬೇಗ ಮಾಡ್ಕೊಂಬಿಡ್ಬೋದು, ಕ್ವಿಕ್ಕಾಗಿ ಆಗಿಬಿಡುತ್ತೆ. ಸೊ ನಾವು ಯಾವುದೇ ರೀತಿ ಫೌಂಡೇಶನ್ನು, ಪ್ರೈಮರು ಯಾವುದು ಉಪಯೋಗಿಸ್ದೇನೆ ಒಂದು ಕ್ವಿಕ್ಕಾಗಿ ಈ ರೀತಿಯಾಗಿ ಲುಕ್ನ ಕ್ರಿಯೇಟ್ ಮಾಡ್ಕೊಬೋದು.
ಮೊದಲಿಗೆ ಇಲ್ಲಿ ಒಂದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಪಾಂಡ್ಸ್ದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಮಾಯ್ಶ್ಚರೈಸರ್ನ ಬೇಸಾಗಿ ಯೂಸ್ ಮಾಡ್ತಿದ್ದೀನಿ. ಯಾವುದೇ ರೀತಿ ಪ್ರೈಮರ್ ಏನೂ ಸಹ ಯೂಸ್ ಮಾಡ್ತಿಲ್ಲ. ಆನಂತರ ಇಲ್ಲಿ ಫೌಂಡೇಶನ್ ಏನೂ ಸಹ ಯೂಸ್ ಮಾಡ್ತಾಯಿಲ್ಲ ನಾನು. ಸೊ ಹಾಗಾಗಿ ಇಲ್ಲಿ ಕನ್ಸಿಲರ್ ಏನಿರುತ್ತಲ್ಲ ಅದನ್ನು ನನ್ನ ಸ್ಕಿನ್ ಶೇಡ್ ಯಾವುದಿರುತ್ತೋ ಅದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಡಾರ್ಕ್ ಸ್ಪಾಟ್ಸ್ ಏನಾದರೂ ಇದ್ದರೆ ಈ ಆರೆಂಜ್ ಕಲರ್ ಕರೆಕ್ಟರ್ ಏನಿರುತ್ತಲ್ಲ ಅದನ್ನು ಅಪ್ಲೈ ಮಾಡಿಕೊಂಡ್ರೆ ಅದು ಕಾಣಿಸೋದಿಲ್ಲ. ಸೊ ಹಾಗಾಗಿ ಇದೊಂದು ಚಿಕ್ಕದೊಂದು ಪ್ಯಾಲೆಟ್ ತೊಗೊಂಬಿಟ್ರೆ ನಿಮಗೆ ಅದು ಎಲ್ಲದರಲ್ಲೂ ಅದೇ ಇರುತ್ತೆ. ಎಲ್ಲನೂ ಕಲರ್ ಕರೆಕ್ಟರು ಇರ್ಬೋದು, ಕನ್ಸಿಲರು ಅದೆಲ್ಲನೂ ಸಹ ಅದರಲ್ಲೇ ಇರುತ್ತೆ. ಸೊ ಹಂಗಾಗಿ ಅದನ್ನು ಅಪ್ಲೈ ಮಾಡಿಕೊಂಡೆ. ಆನಂತರಲ್ಲಿ ಪೌಡರ್ ನಾವು ಯಾವ್ದು ಡೈಲಿ ಯೂಸ್ ಮಾಡ್ತೀವೋ ಅದನ್ನು ಹಾಕ್ಕೊಂಡೆ. ಕಾಂಪ್ಯಾಕ್ಟ್ ಪೌಡರ್ ಏನು ಯೂಸ್ ಮಾಡಿಲ್ಲ. ಸೊ simple makeup ಆಗಿರೋದ್ರಿಂದ ಇಷ್ಟು ಸಾಕು ಅಂತೇಳಿ, ಹಾಗೆಯೇ ಮನೆಯಲ್ಲೇ ಈ ರೀತಿಯಾಗಿ ಕ್ರಿಯೇಟ್ ಮಾಡ್ಕೊಬೋದಲ್ವ ಅಂತೇಳಿ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿರೋರು ಮಾಡ್ಕೊಳ್ಬೋದು ಅಂತೇಳಿ. ಆನಂತರ ಐಬ್ರೋನ ಸ್ವಲ್ಪ ಎನ್ಹ್ಯಾನ್ಸ್ ಮಾಡಲಿಕ್ಕೆ ಐಬ್ರೋ ಪೆನ್ಸಿಲು, ಹಾಗೆಯೇ ಕಾಜಲ್ಲು, ಮತ್ತು ಇಲ್ಲಿ ಐಲೈನರ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಕಾಲೇಜ್ಗೆ ಹೋಗೋರು ಈ ರೀತಿಯಾಗಿ simple makeup ಲುಕ್ನ ಕ್ರಿಯೇಟ್ ಮಾಡ್ಕೊಬೋದು. ಸೊ ಮಸ್ಕರಾನು ಸಹ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಸಿಂಪಲಾಗಿ ರೆಡಿ ಆಗಬೇಕು ಅಂದರೆ ಚೂರು ನ್ಯೂಡ್ ಶೇಡ್ನ ಯೂಸ್ ಮಾಡಿಕೊಂಡ್ರೆ ನಿಮಗೆ ಯಾವುದೇ ಸಿಂಪಲಾಗಿ ಕಾಣಿಸುತ್ತೆ. ನೀವು ಜಾಸ್ತಿ ಎಲಿಗೆಂಟಾಗಿ ಬ್ರೈಟಾಗಿ ಕಾಣಿಸ್ಬೇಕು ಅಂದರೆ ಬ್ರೈಟ್ ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ಸಾಕು, ಮೇಕಪ್ಪು ಬ್ರೈಟಾಗಿ ಕಾಣಿಸುತ್ತೆ. ಸೊ ನಿಮಗೆ ಏನಾದರೂ ಜಾಸ್ತಿ ಹೊತ್ತು ಮೇಕಪ್ ಇರಬೇಕು ಅನ್ನೋದಾದರೆ ಮೇಕಪ್ ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡ್ಬೋದು. ಆನಂತರ ಒಂದು ಬೊಟ್ಟಿಟ್ಕೊಂಡ್ರೆ ಮೇಕಪ್ ಲುಕ್ಕು ಕ್ರಿಯೇಟ್ ಆಯಿತು. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.